ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba vlogs. ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಮ್ಮಂತ ಚಾನಿಂದ ಸ್ಟಾರ್ಟ್ ಮಾಡತ್ತೀವಿ. ಉತ್ತರ ಕರ್ನಾಟಕ ಮಂದಿಗೆ ಏನು ಇರ್ಲಿಲ್ಲ ಅಂದ್ರೆ ನಡೀತದ್ರೆ, ಚಾ ಇರಲಿಲ್ಲ ಅಂದ್ರೆ ನಡೆಯಲ್ಲ, ಹೌದಿಲ್ರಿ? ಸೊ ಚಾ ನಿಂತ ಸ್ಟಾರ್ಟ್ ಮಾಡತ್ತೀವಿ ನೋಡ್ರಿ. ಬರ್ರಿ ಬ್ಲಾಗ್ನಾಗ ಏನಾಗ್ತದ ನೋಡಮ್ಮಿ. ಹೊರಗಿನ ವಾತಾವರಣ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತದ. ಭಾರಿ ಅಂದ್ರೆ ಭಾರಿ ಅನಿಸ್ಲತ್ತದ. ನನಗೆ ಅನ್ಸೋ ಮಟ್ಟಿಗೆ ರಾತ್ರಿ ಬಕ್ಕು ಮಳಿ ಬಂದಂಗೆ ಅನ್ಸುತ್ತೆ. ಎಲ್ಲ ಕಡೆ ನೀರು ನೀರೇ ಆಗ್ಯದ. ತೋ ಏನೇನು ಆಗ್ಯದ, ಏನೇನು ಬಿಟ್ಟ ಅಷ್ಟೇ ನನಗೆ ಗೊತ್ತಿಲ್ಲ. ರಾತ್ರಿ ಬರೀತೀನಿ ಬ್ಲಾಗ್ನಾಗ ಏನೇನು ಆಗ್ತದ, ಏನೇನು ಸುದ್ದಿ ಅಂತ ಕೇಸಿಂದ್ರೆ ನೋಡಮ್ಮಿ. ಸಂತೋಷ್ ಅವ್ರನ್ನು ಮೈದು ತಕೊಂಡ್ರೆ ದೇವಿ ಪೂಜೆ ಮಾಡಕತ್ತಾರ. ಚಿಕನ್ ರೆಡಿ ಅಲ್ಲತ್ತಂತ ತೋರಿಸ್ತೀನಿ ಹಿಂದೆ ರೀ. ಇಬ್ಬರಿಗೆ, ಅಪ್ಪ ಮಗನಿಗೆ ಇಬ್ಬರಿಗೆ ಚಾ ಮತ್ತು ರಸ ಬಿಸ್ಕಿಟ್ ಎಲ್ಲ ಇಟ್ಟೇನಿ ನೋಡ್ರಿ. ಬರ್ರಿ, ಎಲ್ಲರೂ ಚಾ ರಸ ತಿನ್ನಕತ್ತೀರಂತ. ಎಲ್ಲರಿಗೂ ಬೆಳಗಿನ ಶುಭೋದಯ, welcome to Ambika Santosh Kutumba vlogs. ಬರ್ರಿ ಎಲ್ಲರೂ ಕಲ್ಕಿಸ್ತೀನಿ. ಈಗ ಚಾ ಮತ್ತು ರಸ ತಿನ್ನಕತ್ತೀರಂತ. ಇಬ್ರು ಸಾಬರ್ ಈಗ ರೆಡಿ ಆಗ್ಲಕತ್ತಾರ ನೋಡ್ರಿ. ಬಡ ಬಡ ಈಗ ಅವ್ರಿಗೆ ಕೊಟ್ಟು ಕಳ್ಸಮ್ರಿ, ಟೈಮ್ ಒಂದು ಆಗ್ಲಕತ್ತದ ಅವ್ರಿಬ್ಬರಿಗೆ.
ನೋಡ್ರಿ, ಅಡಿಗೆ ನಡೆದ ಇಲ್ಲಿ, ಪರಾಠೆ ಮಾತ್ರ.
ಬಡ ಬಡ ಒಂದ್ ಸಲುವಾಗಿ ಈಗ ಇದು ಮಾಡ್ತೀನಿ. ಚೀನಿ ಪರೋಟ, ಸಕ್ರಿ ಪರೋಟ ಬೇಕಂತ ಇವ್ರು ಗ್ಲಾಸ್ನಾಗ ಹಾಕೊಟ್ಟಿಂಚ ಟೈಮ್ ಆಗಲತ್ತದ ನನ್ಗ ಕಿಸಿಗ ಬಟ್ಲ ಹಾಕೊಂಡು ಕುಡ್ಲಿಕತ್ತಾರ. ನಾವು ಹಳ್ಳಿ ಮಂದಿರ್, ನಾವು ಹಳ್ಳಿ ಇರ್ಲಿ ದಿಲ್ಲಿ ಇರ್ಲಿ, ನಾವು ಹ್ಯಾಂಗ ಇರ್ಬೇಕು, ನಾವು ಹಂಗೆ ಇರಾರಿ ನಾವು, ಹೌದಿಲ್ಪ? ಹಿಂಗದ ನೋಡಿ. ಈಗ ಬಡ ಬಡ ಒಂದ್ಸಲ ಪರೋಟ ಹಾಕ್ಲತ್ತೀವಿ. ಇನ್ನ ಒಂದ್ 15 ನಿಮಿಷದಾಗ ಒಂದ್ ವ್ಯಾನ್ ಬರ್ತದೆ. ಈಗ ಸಂತೋಷ್ ಅವ್ರು ಭೀ ಹೋಗ್ಲಕತ್ತಾರ. ನಾ ಬಡ ಬಡ ಒಂದ್ ಪರೋಟ ಇಟ್ಟಾಸಿನಿ, ಇನ್ನೊಂದು ಪರೋಟ ಹಾಕಿ ಬಂದೀನಿ. ತೋ ಈಗ ಚಿಕನ್ ರೆಡಿ ಆಲತ್ತು. ಬಾಯ್ ಬಾಯ್, ಜಲ್ದಿ ಹೋಗು, ಜಲ್ದಿ ಬಾ. ಏನು ಚಿಕ್ಕು, ಜಲ್ದಿ ಜಲ್ದಿ ಹಾಕೊಮ್ಮ ಬೂಟ. ಚಲೋ, ಜಲ್ದಿ ಜಲ್ದಿ ಮಾಡು. ನಂದು ಈಗ ಒಂದು ಪರೋಟ ಹಾಕೇನ್ರಿ, ಇನ್ನೊಂದು ಪರೋಟ ಮಾಡಕತ್ತೀನಿ ನೋಡ್ರಿ. ಎಕ್ದಮ್ ಫಾಸ್ಟ್, ಈಗ ಎಕ್ದಮ್ ಫಾಸ್ಟ್ ನಡೆದ ನೋಡ್ರಿ. ಫುಲ್ ಫಾಸ್ಟ್ ಫಾಸ್ಟ್ ಕೆಲಸಗಳು ನಡೆದ. ರಾತ್ರಿನೇ ಎಲ್ಲನ ಭಾಂಡೆಲ್ಲ ತೊಳೆದಿ ಮಾಡಿ ಚಂದನತ್ತ ಶಿಸ್ತಲತ್ತ ಮಕ್ಕೊಂಡ್ಬಿಟ್ಟಿ ನೋಡಿ. ಈಗ ಚಿನ್ನಿ ಪರೋಟ, ಸಕ್ರಿ ಪರೋಟ ರೆಡಿ ಆಗ್ಯದ ನೋಡ್ರಿ. ಚಿಕ್ಕಣಗೋಸ್ಕರ ಎರಡು ಪರೋಟ ಮಾಡಿ ನೋಡ್ರಿ. ಈಗ ಅವ್ನಿಗೆ ಬಡ ಬಡ ಪ್ಯಾಕ್ ಮಾಡ್ಕೊಡ್ತೀನಿ. ಅಣ್ಣನ ಟಿಫಿನ್ನು ರೆಡಿ ಆಯ್ತು, ಈಗ ಅಣ್ಣನೂ ರೆಡಿ ಆಗ್ಯಾನ. ಬಾಯ್ ಮಮ್ಮ. ಹಾಂ, ಪೂರ ಏನು ಮಾರಿ ಫುಲ್ ಇದು ಮಾಡ್ಕೊಂಡಿದ್ದಾರೆ. ಜಲ್ದಿ ಹೋಗು, ವ್ಯಾನ್ದಾಗ ಅಣ್ಣ ಬರ್ತಾನೆ. ಈಗ 5 ನಿಮಿಷನೇ ವ್ಯಾನ್ ಬರ್ತದೆ. ಓಕೆ, ಅದು ಹೈಕೋ. ಹಾಂ, ನಾನೇ ತುಂಬಿಟ್ಟೀನಿ. ಒಂದು ಸೈಡಾಗ ಹೋಗಿ ನೋಡ. ಏನು ಮಮ್ಮ, ಬಾಯ್. ಫುಲ್ ನಿದ್ದೆ ಕಣ್ಣ ಹೆಂಗೆ ಹೊಲತ್ತ ನೋಡ್ರಿ, ನೀರು ಕುಡ್ಕೋತ ಸಾವ್ಕಾಸ ನಮ್ಮ ಅನ್ಕೊಂಡಾನೆ. ಈಗ ಇವನಿಗೆ ಎಬ್ಬಸ್ಬೇಕು. ಏ ಮಮ್ಮ. ನೋಡ್ರಿ, ಮಿಕ್ಕಣ್ಣನ ಸಲುವಾಗ್ನು ಪರೋಟಾನೇ ನಡ್ದಾವ ನೋಡ್ರಿ. ಈಗ ಅವ್ನ ಸಲುವಾನು ಬಿಸಿ ಬಿಸಿ ಚೀನಿ ಪರೋಟಾನೇ ಮಾಡಕತ್ತೀನಿ. ಅಣ್ಣ ಈಗ ರೆಡಿ ಆಲತ್ತನ, ಡ್ರೆಸ್ ಹಾಕೊಲತ್ತಾನಿ, ಹೋಗೋನಿಗೆ ನಾ ರೆಡಿ ಮಾಡ್ಬೇಕು ನೋಡ್ರಿ ಈಗ. ಐತಿಲ್ಪ. ಓಹೋ, ಗುಡ್ಡಿ ಬಾಯ್ ಆಗ್ಯಾನಲ್ಲ. Good morning. ಹಾಂ, ರೆಡಿ ಆಗ್ಲಕತ್ತ ನೋಡ್ರಿ. ಈ ಕಡೆ ತೋರ್ಸ್, ಫೇಸ್ ತೋರ್ಸ್. ವಾವ್, ಒಂದ್ ಜೊತೆ ತಲೆ ಹಿಕ್ತೀನಿ ಒಂದು. ನಂದು ಮಿಕ್ಕುನ್ ಚಾ ನಡ್ದದ ನೋಡ್ರಿ. ಅವ ರಸ್ ತಿಂತಾನಂತ, ನಾ ಮಟ್ರಿ ತೊಗೊಂಡೀನಿ. ನಾ ಒಂದು ಮಟ್ರಿ ತಿಂತೀನಿ, ಒಂದು ನಾಲ್ಕು ರಸ್ ತಿಂತಾನಂತ್ರಿ.
ನೋಡ್ರಿ ಗೈಸ್, ಈಗ ನಾ ನಾ ಸ್ಕೂಲಿಗೆ ರೆಡಿ ಆಗಿನಿ, ಪರ್ ಸ್ಕೂಲಿಗೆ ಟೈಮ್ ಆಗಿಲ್ಲ. ಇಲ್ಲಿ ಮಮ್ಮಿ ಹಾಸಿಗೆ ಮಡ್ಸಕತ್ತಾರ ನೋಡ್ರಿ ಗೈಸ್. ಸರಿ, ಹಾಸಿಗೆ ಹಾಕ್ತೈತೆ.
ಹಾಸಿಗೆ ಎಲ್ಲ ಈ ಬಡ ಬಡ ಎಲ್ಲ ಸೆಟ್ ಮಾಡಿ ಇಟ್ಬಿಡ್ತೀನಿ. ಮಿಕ್ಕು, ನೀ ಇದ್ರ ಮ್ಯಾಗ ಕೂತ್ ಕೇಸಿಂದ್ರ ಓದ್ಕೋತ ಕುಂದ್ರ, ನಾ ಬಡ ಬಡ ಕಸ ಗುಡಿಸ್ಕೋತೀನಿ ಮಮ್ಮ, ಓಕೆ?
ಹಾಂ.
ಆದ್ರ ಒಂದು ಏನಾಗ್ಯದಂದ್ರ ಪಾಪದು ಚಿಕ್ಕಣ್ಣ ನೀನ್ ಎಷ್ಟು ಪ್ರಾಜೆಕ್ಟ್ ಮಾಡಿದಲ್ರಿ, ಅದು ಮನೆಗೆ ಉಳಿತು ನೋಡ್ರಿ. ಈಗ ನೋಡ್ಬುಕ್ ಈಗ, ಯಾಕಂದ್ರ ಬೆಡ್ ತಳಗ ಇಟ್ಟಿದ್ರಿ ಅದಕ್ಕೆ ನಾ ಈಗ.
ಇದು ಜಾಪನೀಸ್ ಕಲ್ಚರ್ದು.
ಇಲ್ಲೇ ಉಳಿತ್ ಮನೆಗೆ. ಅವ್ರ ಮೇಡಮ್ ಫೋಟೋ ತೆಗೆದ್ ಕೇಸಿಂದ ಕೊಟ್ಟು ಕಳ್ಸಿನಿ, ಯಾಕಂದ್ರೆ ಅವ್ನಿಗೆ ಹೊಡಿಬಾರ್ದಲ್ಲ, ಅದಕ್ಕೋಸ್ಕರ ಕೊಟ್ಟು ಕಳ್ಸೀನಿ ನೋಡ್ರಿ. ತೊಮ್ಮ, ನೀ ಕೆಲಸ ಮಾಡ್ಕೋ ಬಡ ಬಡ. ಏನ್, ನಾನು ನನ್ನ ಕೆಲಸ ಮಾಡ್ತೀನಿ, ನೀ ನಿನ್ ಕೆಲಸ ಮಾಡು.
ಇಲ್ಲಿ ನೋಡ್ರಿ ಗೈಸ್, ಈಗ ಇಲ್ಲಿ ಮಮ್ಮಿ ಕಸ ಗುಡ್ಸಕತ್ತಾಳೆ, ಇಲ್ಲಿ ನಾ ಮ್ಯಾಥ್ಸ್ ಓದ್ಲಕತ್ತೀನಿ.
ಮಾಡು ಮಮ್ಮ ನೀ ಜಲ್ದಿ ಜಲ್ದಿ ಕೆಲಸ.
ಆಯ್ತು.
ನೋಡ್ರಿ, ನಾ ಎಲ್ಲ ಕಸ ಪಿಸ ಎಲ್ಲ ಗುಡಿಸ್ಕೊಂಡಿನಿ, ಇವೆಲ್ಲ ಬಟ್ಟೆನೂ ಚಂದ ಇಟ್ಕೊಂಡು, ಹಾಸಿಗೆನೂ ಎಲ್ಲ ಚಂದ ಇಟ್ಕೊಂಡು ಬಿಟ್ಟಿನಿ. ಈಗ ನಮ್ಮ ಅಣ್ಣ ಹೊಂಟಾನ ಸ್ಕೂಲಿಗೆ. ಬಾಯ್ ಮಮ್ಮ, ಬಾಯ್. ಹಾಂ, ಒಂದು ಸೈಡಾಗ ಹೋಗು, ಚಾವ್ ಮಾಡಬೇಡಿ ಹೇಳ್ತೀನಿ. ಈಗ ಒಂದು ಸೈಡಾಗ ಹೋಗು, ಚಾವ್ ಮಾಡಬೇಡಿ ಹೇಳ್ತೀನಿ. ಬಾಯ್. ಒತ್ತಾಟ್ ಹೋಗ ಮಮ್ಮ. ಹಾಂ, ಬಾಯ್. ಹೋದನ್ರ ಅವನು. ನೋಡ್ರಿ, ಜಸ್ಟ್ ಸ್ನಾನ ಎಲ್ಲ ಮುಗಿಸ್ಕೊಂಡು ಕೆಸಿನ ರೆಡಿನೇ ಆಗ್ಲಕತ್ತೀರ. ಮತ್ತು ಕಸದ ಆಂಟಿ ಬಂದಾಗ ಇಲ್ಲಿ ಸೊಸೈಟಿದಾಗ ಇಲ್ಲಿ ಕಸ ಗುಡ್ತಾ ಮನುಷ್ಯನ ಬಲ್ಲಿದ 50-50 ರೂಪಾಯಿ ತೊಗೊಳತ್ತಾಳ ನೋಡ್ರಿ. ನಾನು ಆಕಿಗೆ 50 ರೂಪಾಯಿ ಕೊಡ್ಲಕತ್ತೀನಿ ನೋಡ್ರಿ. ಆಕಿಗೆ 50 ರೂಪಾಯಿ ಕೊಟ್ಟಿವಿ ನೋಡ್ರಿ ನಾ, ಎಲ್ಲರೂ ಕಲ್ತ್ ಕೆಸಿಂದ್ರ ಕೊಟ್ಟಿವಿ. हाँ?
ये सारी जमादारनी है तो सही।
नहीं, आंटी बोल भी रही थी, मैं बात करवा दूंगी। मैंने जब से ही मैं बोला कि आंटी थोड़ा बात करवा देना आप मेरे को करके मैंने बोला था।
पर एक बात है, उस लोमड़ी को मत भेजिए।
ನಾನು ನೋಡ್ರಿ ಈಗ ರೆಡಿ ಎಲ್ಲ ಆಗೀನಿ. ಆಂಟಿ ರೊಕ್ಕ ಎಲ್ಲ ಕೊಟ್ಬಿಟ್ಟ. ಇನ್ನು ಆಂಟಿ ಅಲ್ಲಿ ನಿಂತು ಕೇಸಿಂದ್ರ ಮಾತಾಡ್ತಾ ಏನೋ ಪಂಚಾಯತಿನ ಮಾಡಕತ್ತಾರ ಅವ್ರು ಕೂತ್ ಕೇಸಿನ. ತೋರ್ ಮಾಡಲಕ್ಕ ಮಾತಾಡಲಕ್ಕ. ಈಗ ನಾನು ಮಾಡ್ತೀನಿ ಅಂದ್ರೆ ಹಾಗಲ್ಕಾಯಿ ಕೊಯ್ದು ಇಟ್ಕೋಬೇಕಂತಲ್ಲಕತ್ತೀನಿ. ಅದ್ರಾಗ ಒಂದು ಏನಾಗ್ಯದ ಅಂದ್ರೆ ಒಂದು ಹಾಗಲ್ಕಾಯಿ ಈಗ ಹಣ್ಣು ಹಾಕೇಸಿಂದ್ರ ಖರಾಬ್ ಆಗ್ಯದ ನೋಡ್ರಿ. ಉಳ್ಕಿದೊಂದು ನಾಲ್ಕೈದು ಹಾಗಲ್ಕಾಯಿ ಚಂದವ. ನೋಡಮ್ಮ, ಕಟ್ ಮಾಡ್ದಾಗೆ ಗೊತ್ತಾಗ್ತದೆ ಏನು ಏನು ಸುದ್ದಿ ಅಂತ ಕೇಸಿನ. ತೋ ಈಗ ಮಧ್ಯಾಹ್ನ ಊಟದ್ನು ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ಲತ್ತೀನಿ. ಒಂದಿಷ್ಟು ಬ್ಯಾಳಿ ಸಾರು, ಒಂದಿಷ್ಟು ರೈಸ್ ಮಾಡ್ಬೇಕಲ್ಲತ್ತೀನಿ. ಇನ್ನು ಚಪಾತಿ ಹಿಟ್ಟದ, ಒಂದಿಷ್ಟು ಚಪಾತಿ ಲಟಾಸ್ಬಿಟ್ಟಂದ್ರೆ ತೋ ಮಧ್ಯಾಹ್ನ ಊಟ ಇನಫ್ ಆಗ್ಬಿಡ್ತದೆ. ನಾ ಅಂತೂ ಇಬ್ಬರು ಪಾರ್ವ ಬಂದಾಗೆ ಊಟ ಮಾಡ್ತೀನಿ. ಹಾಗಲ್ಕಾಯಿ ಸಂಜೆ ಸಲುವಾಗಿ ಹೀಗೆ ಕಟ್ ಮಾಡಿ ಇಟ್ಬಿಟ್ಟಿನಿ. ಅಂದ್ರೆ ಕಹಿ ಪನ ಇರ್ತದಲ್ರಿ, ಸ್ವಲ್ಪ ಕೊಯ್ದು ಏನಂತಾರೆ ಉಪ್ಪಿನ ನೀರಾಗ ಒಂದು ಎರಡು ಮೂರು ಸಲ ತೊಳೆದು ಆಮ್ಯಾಗ ಒಣಗಿಸ್ಬಿಟ್ಟಲ್ಲ, ಮತ್ತು ಭಾರಿ ಚಂದ ಆಗ್ತದೆ ರೀ ಇದು, <laughs> ಮತ್ತೆ ಭಾರಿ ಚಂದ ಆಗ್ತದೆ. ನಾ ಈಗ ಹಾಗಲ್ಕಾಯಿ ಎಷ್ಟು ಚಂದನತ ಕಟ್ ಮಾಡ್ಕೊಂಡ, ಬಟ್ ಒಂದು ಹಾಗಲ್ಕಾಯಿ ಅದಲ್ಲ, ಅದು ಹೋಗ್ಯದ. ಈ ಕಡೆ ಒಂದು ಸ್ವಲ್ಪ ಮೆತ್ತಗಾದಂಗೆ ಆಗಿತ್ತು, ಮತ್ತು ಇದೊಂದು ಅರ್ಧ ಕಟ್ ಮಾಡಿಬಿಟ್ಟಿನಿ. ಈಗ ಬಡ ಬಡ ಇದಕ್ಕೆ ಚಂದನತ ಒಂದು ಎರಡು ಮೂರು ನೀರಾಗ ಚಂದ ತೊಳೆದು ಇದಕ್ಕೆ ಒಣಗಿಸ್ಬಿಡ್ತೀನಿ ನೋಡ್ರಿ. ಅಂದ್ರೆ ಒಂದು ಅರ್ಬಿ ಮ್ಯಾಗ ಹಾಯ್ಕೋತೀನಿ ಪ್ಲೇಟ್ನ್ಯಾಗ. ನೋಡ್ರಿ, ನಾ ಈಗ ಮೂರು ಸಲ ತೊಗೊಂಡಿದ್ದು, ನಾಲ್ಕನೇ ಸಲ ನೀರು ಹಾಕಿಟ್ಟಿನಿ. ಇದಕ್ಕೆ ಚಂದನತ ತೊಳ್ಕೊಂಡು ಏನು ಮಾಡ್ತೀನಿ, ಪ್ಲೇಟ್ನ್ಯಾಗ ತೊಗೊಂಡು ಆಮ್ಯಾಗ ಒಂದು ಇದ್ರ ಮ್ಯಾಗ ಮರ್ದಾಗಿಲ್ದ ಪ್ಲೇಟ್ನ್ಯಾಗ ಒಂದು ಅರ್ಬಿ ಇಟ್ಟು ಅದ್ರ ಮ್ಯಾಗ ಒಣಗಿಸ್ಬಿಡ್ತೀನಿ ನೋಡ್ರಿ ನಾ ಇದಕ್ಕೆ. ಹಾಗಲ್ಕಾಯಿ ಕಟ್ ಮಾಡಿ ಚಂದ ತೊಳ್ಕೊಂಡು ಕೇಸಿಂದ್ರ ಈಗ ಮರ್ದಾಗ ಹಾಕ್ಬಿಟ್ಟಿನಿ ನೋಡ್ರಿ. ಒಂದು ಅರ್ಬಿ ಇಟ್ಟು ಕೇಸಿಂದ್ರ ಚಂದನತ ಒಣಗಿಸ್ಬಿಟ್ಟಿನಿ. ಇದು ಇಲ್ಲಿ ಹೊರಗಲ್ಲಿ ಫ್ಯಾನಿಂಗ್ ಗಾಳಿಗೆ ಇಟ್ಟು ಬಂದು ಕೇಸಿಂದ ಇಷ್ಟಿಗೆ ಬಡ ಬಡ ಬಟ್ಟಿ ಮಡಚಿಟ್ಟಲ್ರಿ. ಮತ್ತು ನಂದು ಮ್ಯಾಕ್ಸಿಮಮ್ ಕೆಲಸಗಳು ನಂದು ಮುಗಿದು ಹೊತ್ತು ನೋಡ್ರಿ. ಇದಕ್ಕೆ ಎಲ್ಲಿ ಇಡ್ಲಿಕ್ಕಿಲ್ಲ, ಟೇಬಲ್ ಮ್ಯಾಗ ಇಡ್ತೀನಿ.
ಜರಾನೇ ಗಾಯ ಆಡ್ಕೋತಿರ್ತದೆ ತಾನೇ. ಮತ್ತು ಆಮ್ಯಾಗ ಸಂಜೆಗೆ ಮಾಡಕ್ಕೆ ಬರ್ತದೆ ನೋಡ್ರಿ. ಯಪ್ಪ, ಬೆಳಗ್ಗೆ ಹಿಡಿದು ನಾನ್ ಸ್ಟಾಪ್ ಕೆಲಸ ಆಗ್ತಾ ಬರ್ತದೆ ನೋಡಿ ಮನ್ಯಾಗ. ಅವಸ್ ಬಟ್ಟೆ ಮಾಡಿಸಿದಲ್ರಿ, ಒಂದು ಸ್ವಲ್ಪ ಆರಾಮ್ಸೆ ರಿಲ್ಯಾಕ್ಸ್ ಮಾಡಿ ಆಮ್ಯಾಗ ಮತ್ತೆ ಮಧ್ಯಾಹ್ನದ ಅಡುಗೆ ಮಾಡ್ಕೋಬೇಕು ನೋಡ್ರಿ. ಅನ್ನ ಸಾರು ಮಾಡ್ತೀನಿ, ಜಾಸ್ತಿ ಏನು ಮಾಡಂಗಿಲ್ಲ. ಆ್ಯಸ್ it is ಮತ್ತೆ ಇನ್ನು ಸಂಜೆಗೆಲ್ಲ ಅಡುಗೆ ಮಾಡ್ಬೇಕು ನೋಡ್ರಿ. ಸಾಬ ಸ್ಕೂಲಿಗೆ ಹೋಗೇ ಬಂದನು. ನಾನು ಒಂದು ಸ್ವಲ್ಪ ಮಕ್ಕೊಂಬಿಟ್ರಿ ಫೋನ್ ನೋಡ್ಕೋ. ಮತ್ತು ಈಗ ಎದ್ದಿನಿ. ಈಗ ನಮ್ಮ ಅಣ್ಣ ಬಂದ ನೋಡ್ರಿ ಸ್ಕೂಲಿಗೆ ನಿಂತು. ಪಲ್ಯ ಇದು ತೆಗಿ, ಬ್ಯಾಗ್ ತೆಗಿ, ಆಮ್ಯಾಗ ಬೂಟ್ ತೆಗಿಬೇಕು. ಅದು ಹೈಕೊಂಡೇ ಮಾಡ್ತಾನೆ ನೋಡ್ರಿ. ಅಪ್ ಚಪ್ಪಲ್ದಾಗೆ ಹುಪ್ಲತ್ತ. ಸಾವ್ಕಾಸ್ ಒಂದು ಸೈಡ್ ಒಂದು ಸೈಡ್ ಇಡು. ಈಗ ನೀವು ನೋಡಿರಿ, ಮಿಕ್ಕೊಂಡು ಬಂದ ಸ್ಕೂಲಿನ ನಿಂತ ಕಿಸೆನ. ಈಗ ನಾನು ಏನು ಮಾಡೀನಿ ಅಂದ್ರೆ ಅನ್ನಕ್ಕೆ ಇಟ್ಬಿಟ್ಟಿನಿ. ಅನ್ನ ಒಂದು ಸ್ವಲ್ಪ ಮಜ್ಜಿಗೆ ಸಾರು ಮಾಡ್ದಂದ್ರೆ ಆಯ್ತು ನೋಡಿ. ಜಾಸ್ತಿ ಏನು ಮಾಡಲ್ಲ. ಬ್ಯಾಳಿ ಮಾಡ್ಬೇಕಂದ್ರೆ ಎಲ್ಲಿ ಬ್ಯಾಳೆ ಮಾಡಿ ಸೀದಾ ಡೈರೆಕ್ಟ್ ಸಂಜೆಗೆ ಮಾಡ್ಬೇಕಲ್ಲತ್ತೀನಿ. ಈಗ ಸ್ನಾನ ಮಾಡಕತ್ತಾನ್ರಿ ಅವ. ಅವ್ನು ಸ್ನಾನ ಈಗ ಬಡ ಬಡ ಅವನಿಗೆ ಬಟ್ಟೆ ಎಲ್ಲ ತೆಗೆದಿಡ್ತೀನಿ ರೀ. ನಮ್ಮ ಇಕ್ಕೊಂಡು ಸ್ಕೂಲೇ ಬಂದನು, ಸ್ನಾನ ಅದು ಎಲ್ಲ ಇತ್ತು, ಅನ್ನನೂ ರೆಡಿ ಆಗತ್ತದ. ಈಗ ಬಡ ಬಡ ಹೋಗಿ ಎರಡು ಮಜ್ಜಿಗೆ ಪ್ಯಾಕೆಟ್ ತೊಗೊಂಬಮ್ಮ. ಆಯ್ತು, ಅವ್ರ ಅಣ್ಣ ಬರತ್ತನ, ನಾವೆಲ್ಲ ಈಗ ಅಡುಗೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಕುಂದರ್ತೀವಿ ನೋಡ್ರಿ.
ಇಲ್ಲಿ ನೋಡ್ರಿ guys, ಇಲ್ಲಿ ಮಮ್ಮಿ ಏನು ಮಾಡ್ಲತ್ತಾಳ?
ನಾ ಏನು ಮಾಡತ್ತೀನಿ ಅಂದ್ರೆ ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎರಡು ಪೀಸ್ಕೊಲಕತ್ತೀನಿ ನೋಡ್ರಿ. ಎದಕ್ಕಂದ್ರೆ ಮಜ್ಜಿಗೆ ಸಾರು ಮಾಡ್ಬೇಕಂತ ಅಲ್ಲತ್ತೀನಿ. ಸೊ ಮಕ್ಳಿಗೆ ಸರಿ ಅನಿಸ್ತದಲ್ಲ. ಈಗ ಗರ್ಮಿ ಟೈಮಲ್ಲಿ ಬಿಸಿಲೇನು ಭಯಂಕರ ಬಿಸಿಲು ಅದ ರೀ ದಿಲ್ಲಿದಾಗ. ಅದಕ್ಕೆ ಒಂದು ಸ್ವಲ್ಪ ಈಗ ಮಜ್ಜಿಗೆ ಸಾರು ನೋಡ್ರಿ. ನಾ ಮಜ್ಜಿಗೆ ಸಾರು ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ಎರಡು ಪ್ಯಾಕೆಟ್ ಮಜ್ಜಿಗೆ ತೊಗೊಂಡಿನಿ ಮತ್ತು ಕೊತ್ತಂಬರಿ ಮತ್ತಂದ್ರೆ ಕರ್ಬೇವು ತೊಗೊಂಡಿನಿ. ಇದ್ರಾಗ ಅಂದ್ರೆ ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಪೀಸ್ಕೊಂಡು ಬಿಟ್ಟಿನಿ. ಈಗ ಎಣ್ಣೆನೂ ಗರಂ ಆಗ್ಲಕತ್ತದ. ಈಗ ಬಡ ಬಡ ಸಾಸ್ವೆ ಜೀರಿಗೆ ಹಾಕಿಸಿನ ಪಟ ಪಟ ಫಾಣೆ ಹೊಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ನೋಡ್ರಿ, ಈಗ ಸಾಸ್ವೆ ಜೀರಿಗೆ ಹಾಕೊಲಕತ್ತೀನಿ. ಇದೊಂದು ಸ್ವಲ್ಪ ಸ್ವಲ್ಪ ಚಟಪಟ ಅಂತಲ್ಲಿ ಆಮ್ಯಾಗ ಇದ್ರಾಗ ಅಂದ್ರೆ ಮೆಣ್ಸಿನ್ಕಾಯಿ ಮತ್ತಂದ್ರೆ ಕೊತ್ತಂಬರಿ ಹಾಕ್ತೀನಿ. ಈಗ ನೋಡ್ರಿ, ಈಗ ಮಜ್ಜಿಗೆ ಸಾರು ರೆಡಿ ಆಯ್ತು ನೋಡ್ರಿ. ಆಯ್ತು, ಈಗ ಚಿಕ್ಕಣ್ಣ ಬಂದ್ಬೇಕು, ಎಲ್ಲರೂ ಕಲ್ತಿಗೆ ಊಟ ಮಾಡ್ಬೇಕು ನೋಡ್ರಿ. ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಈಗ ಚಿಕ್ಕಣ್ಣನೂ ಬಂದನು. ಹೆಂಗ ಅನಸ್ತು ಸ್ಕೂಲ್ನ್ಯಾಗ? ನಿನ್ನ ನೋಟ್ಬುಕ್ ಬಿಟ್ಟು ಹೋಗಿದ್ದು ನೆನಪದ? ಮತ್ತು ನಿಮ್ಮ ಮೇಡಮಿಗೆ ಫೋನ್ ಮಾಡ್ದೆ, ಮೆಸೇಜ್ ಮಾಡ್ದೆ.
मत करना आपसे।
ಮೆಸೇಜ್ ಮಾಡಿ ಹಾಕಿ, ಫೋಟೋ ತೆಗೆದು ಹಾಕಿನ ಗ್ರೂಪ್ನ್ಯಾಗ. ಇದು ನಿಮ್ಮ ಮ್ಯಾಮ್ ಪರ್ಸ್ನಲ್ ನಂಬರಿಗೆ ಹಾಕಿದ. ಮತ್ತು ಗಪ್ಪ ಆದ್ರೆ ಏನು ಅನ್ರಿ.
चाहिए पता चल।
ಸರಿ, ಬಟ್ಟ ಪಟ್ ಇದೆ, ಬಡ ಬಡ ಬಟ್ಟೆ ಕಳಿ ಊಟ ಮಾಡಮಂತ. ಈಗ ಬಿಸಿ ಬಿಸಿ ಅನ್ನ ರೆಡಿ ಆಗ್ಯದ, ಮತ್ತಂದ್ರೆ ಮಜ್ಜಿಗೆ ಸಾರು ರೆಡಿ ಆಗ್ಯದ. ಇಲ್ಲಾಂದ್ರೆ ನಮ್ಮ ಇಬ್ರು ಸಾಬರ್ನು ರೆಡಿ ಆಗಿ ಕೂತಾರ ನೋಡಪ್ಪ. ಓ ಹೀರೋಗಳೇ, ಚಿನಿ ಪರೋಟ ಫುಲ್ ಫಿನಿಶ್ ಮಾಡಿದ್ರಲ್ಲ ಇಬ್ರು ಕಲ್ತು? ಹಾಂ, ಖರೆ ಹೇಳು, ನಾಟಕ ಮಾಡಬೇಡ.
ನಾ ಅರ್ಧ
ಅರ್ಧದಾಗ ಅರ್ಧ ಇಟ್ಟಿದಿ. ಚಲೋ, ಪರವಾಗಿಲ್ಲ. ಬರ್ರಿಗೆ ಎಲ್ಲರೂ ಕಲ್ತ್ಕೇಸಿಂದ್ರ ಊಟ ಮಾಡಮಂತ.
ಬರ್ರಿ ಊಟ ಮಾಡಮಿ, ಮಜ್ಜಿಗೆ ಸಾರು ಮತ್ತನ್ನ ಊಟ ಮಾಡಮ್ ಬರ್ರಿ.
ಮಸ್ತ್ ಅನ್ನತ್ತ ಇಬ್ರು ಸಾಬರ್ದಿ ಊಟ ನಡೆದದ ನೋಡ್ರಿ. ನಾನು ಊಟ ಮಾಡಕತ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ಕೇಸಿಂದ್ರ ಊಟ ಮಾಡಮಂತ, ಹೌದಿಲ್ಲ?
ನೋಡ್ರಿ ಗಾಯ್ಸ್, ಈಗ ನಾವೀಗ ಎದ್ದೀವಿ. ಈಗ ಕೃಷಿ ಭಯ ನಮ್ಮ ಕರ್ಲಿಕ್ಕೆ ಬಂದಾನ.
ಹಂಗ ಟ್ಯೂಷನ್ಗೆ ಹೋಲತ್ತ ಅಣ್ಣ ರೆಡಿ. ಚಂದ ಕುಂದ್ರು ಚಿಕ್ಕ, ಹಿಂಗೆ ಮ್ಯಾಗ ಕುಂದ್ರು. ಈಗ ನೋಡಿ ಅವನು ರೆಡಿ ಆಗ್ಲಕತ್ತ ನೋಡಲ್ಲಿ. ಖುಷಿ, ಹಾಯ್ ಕರ್. ನಿಂದು ಮುಖನೇ ತೋರ್ಸಲಾಗಿದೆ. ಮೂರು ಮಂದಿ ಅಣ್ಣದವ್ರಿಗೆ ಟ್ಯೂಷನ್ ಹೊಂಟಾರ. बाय बाय तीनों को, आराम से जाना और एक साइड से जाना, मस्ती मत करना, ठीक है तीनों? हाँ मिको।
आंटी, इसको बोल दो कि भाग के ना जाए, सड़क क्रॉस करता तो भाग के जाता है।
ये अगर इसके कुछ करते ना तो फोन करना मुझे, मैं ही आती हूँ, ठीक है? ಬಾಯ್. ಹೆಂಗೆ ಬಾಗಲ್ ಮುಚ್ಚೋತಾನ ನೋಡ್ರಿ. ಹೋದ್ರು ನೋಡ್ರಿ ಇಬ್ರು ಅಣ್ಣದವ್ರು ಟ್ಯೂಷನ್ಗೆ ಹೋದ್ರು. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಒಂದಿವ್ಸ ಭಾಂಡ ಒಗಿಸ್ ಭಾಂಡ ಗಿಂಡ ತೊಳ್ಕೊಂಡು, ಒಗಿಸ್ ಬಟ್ಟೆ ಒಗಿಸ್ ಬಟ್ಟೆ ಗಿಟ್ಟೆ ಮಡ್ಚಿ, ಆಮೇಲೆ ಕಸ ಗುಡಿಸ್ಕೊಂಡು ಬಟ್ಟಿನೂ ಒಗಿಬೇಕಂತ ಅಲ್ಲಕತ್ತೀನಿ ನೋಡ್ರಿ. ಇನ್ನು ಏನೇನು ಮಾಡ್ತೀನೋ ಏನೇನು ಬಿಡ್ತೀನೋ ಗೊತ್ತಿಲ್ಲ. ಸೊ ಬರ್ರಿ, ಆ್ಯಸ್ it is ನನ್ನ ಕೆಲಸ ಅಂತೂ ರುಟೀನ್ ಅಂತೂ ಸ್ಟಾರ್ಟ್ ಅದ, ಅದು ಮತ್ತು ಕಂಟಿನ್ಯೂ ಮಾಡಮಂತ. ನಿಮ್ಮೆಲ್ಲರಿಗೆ ಬ್ಲಾಗ್ಸ್ ಹೆಂಗೆ ಅನ್ಸ್ಲತ್ತವ ಅದು ನನಗೆಲ್ಲರೂ ಹೇಳ್ರಿ. ಇಷ್ಟು ಬಟ್ಟೆ ಅವ, ಇಷ್ಟು ಬಟ್ಟೆ ಒಗಿತೀನಿ ಈಗ ಬಡ ಬಡ. ಇಷ್ಟು ಬಟ್ಟೆ ಒಗೆದು ಭಾಂಡೆ ತಿಕ್ಕಿ ಕಸ ಗುಡಿಸಿ ಫ್ರೆಶ್ ಆಗ್ತೀನಿ. ಈಗ ನೀರು ತುಂಬ್ಕೊಲತ್ತೀನಿ ಬಡ ಬಡ, ಈಗ ಬಟ್ಟೆ ಒಗಿತೀನಿ ನೋಡ್ರಿ. ಈಗ ಇಷ್ಟು ಬಟ್ಟೆ ಒಕ್ಕೊಂಡ್ಬಿಟ್ಟ, ಒಂದು ಬಕೆಟ್ ಬಟ್ಟೆ ಇದು ಬೊಕ್ಕೊಂಡ್ರೆ ಬೊಕ್ಕೋದು. ಈಗ ಏನು ಮಾಡಿದೀನಿ ಅಂದರೆ ಮಷಿನಾಗ ಹಾಕ್ಬಿಡ್ತೀನಿ. ನೀವು ಬಹಳ ಜನ ಅಂತೀರಿ, ನೀವು ಪಟ ಪಟ ಮಾಡ್ತೀನಿ ಅಡ್ಗೆ, ಪಟ ಪಟ ಕೆಲಸ ಮಾಡ್ತೀನಿ. ಅದು ನೋಡ್ರಿ, ಅದೊಂದು ಹ್ಯಾಬಿಟ್ ಬಿಟ್ಬಿಟ್ಟದ ನಾ ಅದು. ಸೊ ಕಡಿಮೆ ಮಾಡ್ತೀನಿ ರೀ ನಾನು. ನೀವೆಲ್ಲರೂ ಹೇಳತ್ತೀರಿ, ಸೊ ಕಡಿಮೆ ಮಾಡ್ತೀನಿ. ಇಷ್ಟೊಂದು ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ಲಕತ್ತೀರಿ ಎಲ್ಲರೂ, ಸೊ ಅದಕ್ಕೋಸ್ಕರ thank you so much, ಹೃದಯಪೂರ್ವಕವಾಗಿ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟ, ಪ್ರೀತಿ, ಅಭಿಮಾನ ಐತಂದ್ರೆ ಲೈಫ್ನಾಗ ಇನ್ನೊಂದಿಷ್ಟು ಏನೋ ಮಾಡ್ಬೇಕಂತ ಭಾಳ ಆಸೆ ಇದೆ. ನಾನೊಂದು ಹೌಸ್ ವೈಫ್ ಇದ್ದೀನಿ, ತೋ ನನಗೂ ನನ್ನ ಗಂಡಗೆ ಹೆಲ್ಪ್ ಮಾಡ್ಬೇಕು, ನನ್ನ ಮಕ್ಳಿಗೆ ಒಂದು ಒಳ್ಳೇದು ಏನಾರೇ ಭವಿಷ್ಯ ಕೊಡ್ಬೇಕಂತ ನನಗೂ ಭಾಳ ಆಸೆ ಇದೆ. ಸಂತೋಷ್ ಒಬ್ಬರೇ ಮಾಡ್ತಾರೆ, ನಾನು ಅವ್ರ ಜೊತೆ ಕೂತ್ ಮಾಡಬೇಕೆಲ್ಲ ಕೆಲಸ ಅಂತ ನಂಗೆ ಭಾಳ ಆಸೆ ಅವ. ಎಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಇತ್ತಂದ್ರೆ ನಮಗೆಲ್ಲನೂ ಒಳ್ಳೇದಾಗ್ತದೆ ಅಂತ ಕೇಸಿಂದ್ರೆ ನಾ ಭಾವಿಸ್ಕೋತೀನಿ. And thank you so much, ನೀವು ಇಷ್ಟೊಂದು ಬ್ಲೆಸ್ ಮಾಡಕತ್ತೀರಿ ಎಲ್ಲರೂ, ಅದಕ್ಕೋಸ್ಕರ. ಈಗ ಬಡ ಬಡ ಇಷ್ಟು ಬಟ್ಟೆ ವಾಷಿಂಗ್ ಮಷಿನ್ದಾಗ ಹಾಕ್ತೀನಿ ಒಣಗಲಾಗ ಅಂತ. ನಾನು ಏನು ಮಾಡ್ತೀನಿ ಅಂದ್ರೆ ಅವಿಷ್ಟು ಭಾಂಡೆ ಅವ, ಅವಿಷ್ಟು ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ಬಡ ಬಡ. ಮತ್ತು ಈಗಲೂ ಬಡ ಬಡ ಪಟ ಪಟ ಅದೇ ಬರ್ತದ್ರಿ ಬಾಯಿ. ನಾನು ವಾಷಿಂಗ್ ಮಷಿನ್ದಾಗ ಬಟ್ಟೆ ಹಾಕೇಸಿಂದ ಕೈ ಕಾಲು ಮುಖ ಎಲ್ಲ ತೊಗೊಂಡು ಸ್ವಚ್ಛನತ್ತ ಏಕ್ದಮ್ ಮಸ್ತ್ ಅಂತ ತಲೆ ಎಲ್ಲ ಹಿಕ್ಕೊಂಡ್ಬಿಟ್ಟಿನಿ. ಯಾಕಂದ್ರೆ ಭಾಳ ಗರ್ಮಿ ಗರ್ಮಿ ಆದಂಗೆ ಆಲತ್ತಿತ್ತು. ಮತ್ತು ಸಂಜೆ ಮತ್ತೆ ಮೈ ತೊಗೋಬೇಕು, ಯಾಕಂದ್ರೆ ಇಷ್ಟು ಹೀಟ್ ಆಲತ್ತದ್ರಿ ಇವತ್ತು, ಭಯಂಕರ ಬಿಸಿಲು ಇತ್ತು ಇವತ್ತು ಡೆಲ್ಲಿದಾಗ. ಸೊ ಹೆಂಗೆ ಮತ್ತೆ ಈಗ ಅಡಿಗೆದು ಮಾಡಬೇಕು, ಮತ್ತು ಪಸಿನ ಪಸಿನ ಆತದ, ಮತ್ತೆ ಕಟ್ನೀರು ಬಿಡ್ತಾವಂತ ಸುಮ್ ಕೈ ಕಾಲು ಮುಖ ತಕೊಂಡ. ಈಗ ನಾನು ಮಾಡ್ತೀನಿ, ಈಗ ಬಡ ಬಡ ಈಗ ಭಾಂಡ ತೊಳ್ಕೊತೀನಿ. ಮೋಟರ್ ಚಾಲು ಮಾಡೀನಿ, ಈಗ ನೀರು ಬಂದಾವ ನೋಡ್ರಿ. ಈಗ ಇವ್ರು ನೋಡಿ ಇಬ್ರು ಅಕ್ಕದವ್ರು ಏನು ಮೀಟಿಂಗ್ ಮಾಡಕತ್ತಾರಾಗ, ಫುಲ್ ಮೀಟಿಂಗ್ ನಡ್ದದ ಅವ್ರದಾಗ, ಫುಲ್ ಜೋರು ಮೀಟಿಂಗ್ ಮಾಡ್ಲತ್ತಾರ ಇಬ್ರು ಅಕ್ಕದವರು. ಹೊರಗಿನ ವಾತಾವರಣ ಹಿಂಗದ ನೋಡ್ರಿ ಈಗ ಸಂಜೆ ಟೈಮಿಂದು, 7 ಆಲಕತ್ತ ಟೈಮ. ಅಣ್ದವ್ರು ಇನ್ನ ಟ್ಯೂಷನ್ದಾಗಾರ, ಬರ್ತಾರೆ ಇನ್ನೊಂದು ಅರ್ಧ ಗಂಟೆದಾಗ ಅವ್ರು ಭೀ.
ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಸಂಜೆದು ಚಾ ಕುಡಿಯಮಂತ. ನಾ ಈಗ ಚಾ ಮತ್ತು ಮಟ್ರಿ ತಿಲ್ಲಕತ್ತೀನಿ ನೋಡಿ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ತಿನ್ನಾಮಂತ. ಟಣ ಯಾರು ಬಂದಾರ ನೋಡ್ರಿ. ಹಾಯ್ ಕರೋ ತಿನ್ನೋ. ಟ್ಯೂಷನಿಂದ ಬಂದಾರ ನೋಡ್ರಿ ಮೂರು ಮಂದಿ ಸಾಬರ್.
ಹಲೋ, ನಾವು ಬಿಗ್ ಬಾಸ್ ಬಂದೀವಿ.
हाँ, बिग बॉस से आए तुम तीनों?
ಬಿಗ್ ಬಾಸ್ ಬಂದೀವಿ ನಾವು. हाँ,
अच्छा, बिग बॉस से आए। अच्छा चलो बेटा, आपके लिए कुछ स्पेशल सा बना के दूंगी।
हमें ना पता मम्मी, मम्मी हमें ना आज कप नहीं मिला, बोल रहे कप कल ना, कल मिलेगा कप।
अच्छा, कप आज नहीं मिला? ओके, कोई बात नहीं, कोई बात नहीं।
कौन सा कप है? अबे
बिग बॉस का।
World cup. अरे वर्ल्ड कप नहीं, बिग बॉस का कप नहीं होता जब वो लास्ट में जो भी जीतता है उसमें वो कप नहीं होता वो। अरे हमेशा तो जीतते आया मोटा होता है।
आया वो नहीं, वो चाय पीने वाला कप होता है।
<laughs>
और डॉक्टर स्ट्रेंज के पास पता है उसमें गरम दूध डालो, चलो चलो पी लो।
चलो बैठो, मैं तुम तीनों के लिए मैगी बना के लाती हूँ।
आया आया मोटा, आया आया मोटा किसके पास था? अपने डॉक्टर साहब के पास था। ನೋಡ್ರಿ ಈಗ ನಾವು ಟ್ಯೂಷನ್ ಬಂದೀವಿ. तो ಮಮ್ಮಿ ಏನ್ ಮಾಡ್ತಾರೆ ಅಂದ್ರೆ ಮ್ಯಾಗಿ.
ಬಂದು ಫುಲ್ ತಪ್ಕೋದು, ಪಪ್ಪಿ ಕೊಡೋದು ಎಲ್ಲ ಮಾಡಕತ್ತಾನ. ಫುಲ್ ಖುಷ, ಫುಲ್ ಹ್ಯಾಪಿ ನೋಡ್ರಿ ಅವ್ನು.
ಎಲ್ಲ ಫ್ರೂಟಿಂಗ್ ಎಲ್ಲ ಫ್ರೂಟ್
ಕ್ರಿಶಿವ ಎಲ್ಲಿ? ಕ್ರಿಶಿವ, ಚಿಕ್ಕು ಮಿಕ್ಕು ಎಲ್ಲರಿಗೋಸ್ಕರ ಅವರಿಗೆ ಮ್ಯಾಗಿ ಮಾಡ್ಕೊಡ್ತೀನಿ ಬಡ ಬಡ.
ಮೂರೇ ಇರ್ಲಕ್ಕ. ಇನ್ನೊಂದು ಇನ್ನೊಂದು ಇನ್ನೊಂದು.
ಹಾ, ಹಾಕ್ಲತ್ತೀನಿ ಸಾವ್ಕಾಸ್.
आंटी मैं जा रहा हूँ।
क्यों?
अम्मी को अभी फोन किया मैंने तो मम्मी कह रहे अभी पापा आने वाले हैं तो।
कोई बात नहीं, खा के चला जाओ। 2 मिनट्स बस, जल्दी जल्दी फटाफट बना। ಮ್ಯಾಗಿ ಮಾಡಕತ್ತೀನಿ ಅಣ್ಣ ಅವ್ರಗೋಸ್ಕರ. ಎರಡು ಮ್ಯಾಗಿ ತೊಗೊಂಡಿನಿ, ನೀರು ಗರಂ ಮಾಡಕ್ಕೆ ಇಟ್ಟಿನಿ. ಅದು ಗರಂ ಆಗೋಣ ಮ್ಯಾಗಿ ಹಾಕ್ತೀನಿ ಅದ್ರಾಗ. ಹಲೋ, Santosh ಅವ್ರು ಭೀ ಫೋನ್ ಮಾಡ್ಯಾರ ನೋಡ್ರಿ. ನೀರು ಕುದಿಲಿಕತ್ತಿತ್ತು, ಅದ್ರಾಗ ನಾನು ಏನು ಮಾಡಿದೆ ಅಂದ್ರೆ ಮ್ಯಾಗಿ ಹಾಕಿನಿ. ಮ್ಯಾಗಿ ನಿಂತೀಗ ಮಸ್ತ್ ಅನ್ನತ್ತೀಗ ಮಸಾಲ ಹಾಕಿನಿ. ಇದಕ್ಕೀಗ ಚಂದನತ್ತೀಗ ತಿರ್ಗಸ್ಕೊತೀನಿ ರೀ. ಜಾಸ್ತಿ ತಿರ್ಗಾಸ್ಬಾರ್ದು. ಈಗ ಗಟ್ಟಿ ಅದ ತಿರ್ಗಸಿಲ್ಲ ಅಂದ್ರೆ ಒಡೆದೋಗ್ತಾವಲ್ರಿ, ಪೂರಾ ಇದು ಆಗ್ಬಿಡ್ತಾವೆ, ಚಂದ ಟೇಸ್ಟ್ ಬರಂಗಿಲ್ಲ. ಇದು ಚಂದನತ್ತ ಕುದಿಲ್ಲ. ಅವ್ರಿಗೆ ಸೂಪಿ ಮ್ಯಾಗಿ ಬೇಕಂತ್ರಿ. ಸೊ ಸ್ವಲ್ಪ ನೀರು ಜಾಸ್ತಿ ಹಾಕಿ ನಾನು ಅಷ್ಟೇ, ಮತ್ತೇನಿಲ್ಲ. ಇದು ಕುದಿಲಿ ಒಂದು 2-3 ನಿಮಿಷ ಚಂದನತ್ತ. ಫುಲ್ ಸ್ಪೀಡ್ ಇಟ್ಬಿಡಮ್ ಗ್ಯಾಸ್. ಕುದಿಲಿ ಇದು ಚಂದನತ್ತ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಭಾಂಡ ತಿಕ್ಲತ್ತಾಳ, ಮತ್ತ ಅಲ್ಲಿ ಮ್ಯಾಗಿ ಬಾಲತ್ತ ನೋಡ್ರಿ.
ಈಗ ಬಡ ಬಡ ಇದು ಭಾಂಡ ತಿಕ್ತೀನಿ. ನಮ್ಮ ಅತ್ತೆ ಫೋನ್ ಮಾಡಿದ್ರು, ಮಾತಾಡ್ಕೋತ್ಕೆ ಚಾ ಕುಡ್ದೆ. ಸೊ ಈಗ ಅಣ್ಣದ ಬಂದಾರ, ಮ್ಯಾಗಿ ಇಟ್ಟಿನಿ, ಬಿಸಿ ಭಾಂಡೆ ತೊಳ್ಕೊತೀನಿ, ಅವ್ರಿಗೆ ಮ್ಯಾಗಿ ಹಾಕೊಡ್ತೀನಿ.
ನೋಡ್ರಿ ಈಗ ನಮ್ಮ ಇಲ್ಲಿ ಮ್ಯಾಗಿ ರೆಡಿ ಆಯ್ತು.
ಮಸ್ತ್ ಆತ. ಬಿಸಿ ಬಿಸಿ ಸೂಪಿ ಮ್ಯಾಗಿ ರೆಡಿ ಆಗ್ಯದ್ರಿ. ಬರ್ರಿ ಎಲ್ಲರೂ ಕಲ್ಕೇಸಿನ ತಿನ್ನಕತ್ತೀರಿ. ಇಬ್ರು ಸಾಬರು ತಿಂತಾರೆ. ಕುಂದ್ರು ಬರ್ರಿ ಮಾಮ, ಇಲ್ಲಿ ಬರ್ರಿ.
ಬರ್ರಿ ನೋಡಮ್ಮ ಹೆಂಗದ. ವಾವ್, ಮಸ್ತ್.
ನೋಡ್ರಿ ಈಗ ಮ್ಯಾಗಿ ರೆಡಿ ಆಗ್ಯದ. ಈಗ ಇಬ್ರು ಅಣ್ಣದವ್ರು ಟೇಸ್ಟ್ ನೋಡತ್ತಾರ ಹೆಂಗದ ಅಂತ. ಹೆಂಗದ ಮಮ್ಮ?
ಮಸ್ತ್ ಅದ.
ಆ ಚಿಕ್ಕ ಏನೋ ಹೇಳಕತ್ತಿದ್ ಇನ್ನಾಗಳೇ. ಏನು ಹೇಳ್ತಿದ್ ಮಮ್ಮ ನೀ?
ಇದು ಸ್ಮೆಲ್ ಭಾಳ ಟೇಸ್ಟಿ ಮತ್ತು ಅಂದ್ರೆ ಇದು ಸೂಪ್ ಭಾಳ ಟೇಸ್ಟಿ ಅದ. ಮ್ಯಾಗಿ ಹತ್ರ ನನಗೆ ಗೊತ್ತಿರೋದು ಭಾಳ ಇಷ್ಟ.
ನಮ್ಮ ಮ್ಯಾಗಿ ಮಸಾಲಾನು ಹಾಕೀನಿ, ಮ್ಯಾಗಿನಿಂದ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪ ಮಸಾಲೆ ಮತ್ತಂದ್ರೆ ಖಾರ ಪುಡಿ ಹಾಕೀನಿ ಅದ್ರೊಳಗೆ. ಸ್ವಲ್ಪ ಮ್ಯಾಗಿನಿಂದ ಇನ್ನೊಂದು ಸ್ವಲ್ಪ ಟೇಸ್ಟ್ ಬರ್ತದ. ಚೆಂದಾಗ್ಯದಲ್ಲ? ಸರಿ, ತಿನ್ರಿ ಇಬ್ರು. ನೋಡ್ರಿ, ಈಗ ನಮ್ದಿಬ್ರು ಅಣ್ಣದವ್ರು ಮಸ್ತ್ ಅಂತ ಕೂತಿ ಮ್ಯಾಗಿ ತಿಲ್ಲತ್ತಾರ. ಕೃಷಿ ಹೊನಲ್ರಿ ಹೋದನ, ಯಾಕಂದ್ರೆ ಅವ್ರ ಮಮ್ಮಿ ಅವ್ರ ಪಪ್ಪ ಫೋನ್ ಮಾಡಿದ್ರೆ, ಇಲ್ಲ ಬಾ ನಾಳೆ ಇರಕತ್ತಿ, ನಾಳೆ ತಿನ್ನಕತ್ತಿ ಬಾ ಮನಿಗೆ ಅಂತಂದ್ರು. ಎಲ್ಲಿಗೋ ಹೋಗೋದದ ಅಂತವ್ರಿಗೆ. ತೋ ಪಾಪ ಅವ ಹೋಗ್ಬಿಟ್ಟೆ ಮಮ್ಮ ನಿಂದ್ರು ನಿಂದ್ರು ಅಂತಂದ ನಿಂದಿರ್ಲಿಲ್ಲ ಅವ. ಈಗ ನಮ್ಮ ಅಣ್ಣದವ್ರು ನೋಡ್ರಿ ಎಷ್ಟು ಮಸ್ತ್ ಜೋರ್ ನಡ್ದದ ಪಾರ್ಟಿ. ಹೆಂಗಾಗ್ಯದ ಮ್ಯಾಗಿ? ಫಸ್ಟಿಗೆ ತಿನ್ನಾರ್ದಾಗ ಬಿಸಿ ಹರ ಅವ್ರಿಬ್ರು. ಸೂಪರ್ ಆಗ್ಯದ. ಹೆಂಗ್ ಮಾಡ್ತಾನ ನೋಡ್ರಿ ಮಿಕ್ಕಣ. ಒಂದ ಲಿಟಲ್ ಆದ ಹುಡುಗಿದು ಬರ್ಡೇ ಅದ ನೋಡ್ರಿ, ಗಾಯತ್ರಿ ಅಂತ. ಹ್ಯಾಪಿ ಬರ್ಡೇ ಗಾಯತ್ರಿ, ನೂರಾರು ಕಾಲ ಸುಖವಾಗಿ ಬಾಳು. ಆ ದೇವರು ನಿನಗೆ ಸುಖ, ಶಾಂತಿ, ನೆಮ್ಮದಿ, ಆಯುಷ್, ಆರೋಗ್ಯ ಕೊಟ್ಟು ಕಾಪಾಡ್ಲಿ. ನಿಮ್ಮ ತಂದೆ ತಾಯಿ ಒಳ್ಳೆ ಮಗಳಾಗು, ದೇಶಕ್ಕೊಂದ್ ಒಳ್ಳೆ ಪ್ರಜೆ ಆಗು. ನೀ ಏನೆಲ್ಲ ಕೇಳಿದಿ ಎಲ್ಲ ನಿನಗೆ ದೇವರು ಕೊಡ್ಲಿ ಅಂತ ಕೆಸಿನ ನಾನು ಹಾರೈಸ್ತೀನಿ. ಎಲ್ಲ ದೇವರುಗಳು ನಿನಗೆ ಹಾರೈಸ್ತಾರೆ ಇಲ್ಲಪ್ಪ. ಮತ್ತ ಆದಿತ್ಯ ರಿಷಿ ಅಂತ ಏನು ಹೆಸರು? ಆದಿತ್ಯ ರಿಷಿ. ಹಾಯ್ ಚಿಕ್ಕು ಮಿಕ್ಕು ಹಾಯ್ ಅಂದ್, ಚಿಕ್ಕು ಮಿಕ್ಕು ಹಾಯ್ ಅನ್ರಿ ಎಲ್ಲರಿಗೂ.
ಹಾಯ್.
ಹಾ, ನೀವೆಲ್ಲರ ಚಿಕ್ಕು ಮಿಕ್ಕು ನೀವು ಹಾಯ್ ಹೇಳಿಸ್ರಿ ಎಲ್ಲರಿಗೆ ಅಂತ ಕೆಸಿನ. ತೋ ನಮ್ಮ ಚಿಕ್ಕು ಮಿಕ್ಕು ಇಬ್ರು ನೋಡ್ರಿ ನಿಮ್ಮೆಲ್ಲರಿಗೂ ಇಡೀ ಕರ್ನಾಟಕ ಜನತೆಗೆ ಹಾಯ್ ಅಂತ ಹೇಳಕತ್ತಾರ ನೋಡ್ರಿ.
ಕರ್ನಾಟಕ ಹಾಯ್.
ಮತ್ತೆ ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ಸಪೋರ್ಟ್ ಇದೇ ರೀತಿ ನಮ್ಮ ಅಂಬಿಕಾ ಸಂತೋಷ್ ಕುಟುಂಬದ ಮ್ಯಾಗ ಇರ್ಲಿ. ಮತ್ತೆ ಇಷ್ಟೊಂದು ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿರಿ, ಸೊ ಅದಕ್ಕೂ ಕೂಡ ಎಲ್ಲರಿಗೂ ಧನ್ಯವಾದಗಳು, thank you. ಈಗ ನೀವು ಕೆಲಸ ಮಾಡ್ಕೊರಿ, ಓಕೆ? ಬಟ್ಟೆ ಹಾಕ್ಲಕತ್ತೀನಿ ಹೊರಗೆ. ಇವಿಸ್ ಬಟ್ಟೆ ಅವ ಈಗ ಬಡ ಬಡ ಹಾಕ್ಬಿಡ್ತೀನಿ. ಮತ್ತು ರಾತ್ರಿ ಮಕ್ಕೋ ಟೈಮ್ನಾಗ ಮತ್ತೆ ಒಯ್ದು ಒಳಗೆ ಇಟ್ಟು ಬಿಡ್ತೀನಿ ನೋಡ್ರಿ. ಏನು ನೀ ಮಾಡ್ತಿ ವಿಡಿಯೋ, ಅವ ಮಾಡ್ತಾನಂತ್ರಿ ವಿಡಿಯೋ ಈಗ.
ನೋಡಿ, ಈಗ ನಾವು ಬಟ್ಟಿ ಒಣಗಿಸ್ಲಕತ್ತೀವಿ.
ಈಗ ನಾ ಬಟ್ಟೆ ಒಣಗ್ಸ್ಲತ್ತೀನಿ. ಈಗ ನೀ ಬಡ ಬಡ ಅಂದ್ರೆ ಕೆಲಸ ಮಾಡ್ಕೊ, ಏನು ಹೇಳ್ತೀನಿ? ಚಾವ್ ಮಾಡಿದ್ರೆ ಮತ್ತೆ ಗುಮ್ತೀನಿ ನೋಡ್ ನಾ.
ಹಾ.
ಏನು ಹೇಳ್ತೀನಿ?
ಹಾ.
ಈಗ ಇಷ್ಟು ಬಟ್ಟೆ ಹಾಕ್ಬಿಟ್ಟಿನಿ. ಈಗ ರಾತ್ರಿ ಮಕ್ಕೋ ಟೈಮ್ನಾಗ ತೆಗ್ದಾರ ಇತ್ತು. ಇನ್ನು ಮನ ಟೈಮ್ ಅದ ಇನ್ನೊಂದು 2-3 ಗಂಟೆ. ಸೊ ಆರಾಮ್ಸೆ ಇಲ್ಲಿ ಹಾಕ್ಬಿಟ್ಟಿನಿ ನೋಡ್ರಿ ಬಟ್ಟೆ. ಈಗ ಅಣ್ಣದವ್ರಿಗೆ ಹೋಮ್ವರ್ಕ್ ಮಾಡಕತ್ತಾರ, ಅವ್ರು ಹೋಮ್ವರ್ಕ್ ಮಾಡಲಿ. ನಾ ಅಂದ್ರೆ ಈಗ ಅಡುಗೆ ಅದು ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಅವ್ರ ಪಪ್ಪ ಬರ್ಬೇಕಂದ್ರೆ ಭೀ ಇನ್ನೊಂದು 2 ತಾಸು ಬೇಕು ಅವ್ರು ಬರತನ. ನಾ ಏನು ಮಾಡ್ಕೋತೀನಿ ಅಂದ್ರೆ ಫಸ್ಟ್ ಅವಿಷ್ಟು ಬಟ್ಟೆ ಅವರ ಅವಿಷ್ಟು ಬಟ್ಟೆ ಮಡಚಿ ಹಾಗಲ್ಕಾಯಿ ಪಲ್ಯ ಮತ್ತು ಒಂದು ನಾಲ್ಕು ಚಪಾತಿ ಮಾಡೋ. ಜಾಸ್ತಿ ಏನು ಅಡ್ಗೆ ಏನಿಲ್ಲ, ಮಾಡೋದೇನಿಲ್ಲ. ಇಲ್ಲಿ ಇಬ್ರು ಸಾಬರು ಓದಕತ್ತಾರ. ಹಾಗಲ್ಕಾಯಿನೇ ಹಂಗೆ ಚಂದನ ಒಣಗ್ಯಾವ. ಈಗ ಒಂದು ಪ್ಲೇಟ್ನಾಗ ತಕೊಂಡ್ಬಿಡ್ತೀನಿ. ಈಗ ತಕೊಂಡು ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಹುರ್ಕೊಂಡು ಮಾಡ್ಕೊಂಡು ಚಂದನ ಅದಕ್ಕೆ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಫಸ್ಟ್ ಎಲ್ಲಕ್ಕಿಂತ ಫಸ್ಟ್ ಈಗ ಇವು ಬಟ್ಟೆ ಮಡಿಸ್ತೀನಿ ರೀ. ಇವು ಬಟ್ಟೆ ನಂಗೆ ಭಾಳ ತಲೆ ಖರಾಬ್ ಮಾಡ್ಲಕತ್ತವ. ಮತ್ತಂದ್ರೆ ಈ ಕಡೆ ಎಲ್ಲ ಚಂದ ತೊಳ್ಕೊಂಡಿನಿ, ಎಲ್ಲ ಮಾಡ್ಕೊಂಡಿನಿ. ಭಾಂಡೆನೂ ಇಷ್ಟು ತೊಳ್ಕೊಂಡಿನಿ ನೋಡ್ರಿ. ಇಷ್ಟು ಚಂದನತ್ತ ನೀಟಾಗಿ ಇಟ್ಕೊಂಡ್ಬಿಟ್ಟಿನಿ. ಮೆಣ್ಸಿಕಾಯಿ ಇದ್ರಾಗ ತಗೊಂಡಿನಿ, ಮಧ್ಯಾಹ್ನ ನಾ ಪೀಸ್ಕೊಂಡಿದ್ದಲ್ರಿ ಮೆಣ್ಸಿಕಾಯಿ. ತೊ ಒಂದು ಸ್ವಲ್ಪ ಟಿಫಿನ್ನಾಗ ತೆಗ್ದಿಟ್ಟಿನಿ. ಮತ್ತು ನಾ ಆಮ್ಯಾಗ ಏನಾರ ಮಾಡಕ್ಕೆ ಬರ್ತಾ ಒಂದಿಷ್ಟು ಪಲ್ಯ ಮಾಡೋ ಸಲುವಾಗಿ ತಗೊಂಡಿನಿ. ಫಸ್ಟ್ ಈಗ ಬಡ ಬಡ ಇಷ್ಟು ಬಟ್ಟೆ ಮಡ್ಚ್ಕೊತೀನಿ. ಈಗ ಅಣ್ಣದವ್ರು ಇಬ್ರು ಓದ್ಕೋತ ಕುಂತಾರ, ಅವ್ರಿಗೆ ಈಗ ಓದ್ಲಿ, ನಾನು ನನ್ನ ಕೆಲಸ ಮಾಡ್ಕೋತೀನಿ. ಏನು ಮಾಡತ್ತಿ ಮಿಕ್ಕಣ ನೀ?
ನಾನು ಸಬ್ಟ್ರಾಕ್ಷನ್ ಮಾಡತ್ತೀನಿ.
ಹಾಂ, Subtraction, subtraction, very good. ನಂದು ಇಂಗ್ಲೀಷ್ ಅಷ್ಟು ಚಂದ ಇಲ್ಲ ನೋಡ್ರಿ, ಎಲ್ಲರೂ ಅಡ್ಜಸ್ಟ್ ಮಾಡ್ಕೋರಿ. ಏ ಅಮ್ಮ, ನೀ ಏನು ಮಾಡಕತ್ತಿದಿ?
ನಾ ಮಾಡ್ಲತ್ತೀನಿ ಕಬೀರ್ ದಾಸ್ನಲ್ಲ, ಕಬೀರ್ ದಾಸ್.
ಹಾಂ.
ಅವ್ನು ಮಾಡ್ಲತ್ತೀನಿ ಕಬೀರ್ ದಾಸ್.
ಹಾಂ, ಕಬೀರ್ ದಾಸ್ ಅವ್ರದ್ದು ಮಾಡಿ ಮಾಡ್ರಿ ಇಬ್ರು ಮಾಡಿ ಜಲ್ದಿ ಜಲ್ದಿ ಕೆಲಸ ಮಾಡಿ. ನಾವು ಎಲ್ಲ ಬಟ್ಟೆ ಮಾಡ್ಸತ್ತಾನೆ ಈಗ ಪಪ್ಪ ಬರತ್ತಾನೆ, ಎಲ್ಲ ಕೆಲಸ ಆಗಿರ್ಬೇಕು ನಿಮ್ಮ ಇಬ್ಬರದು. ಏನು ಹೇಳತ್ತೀನಿ? ಹಾಂ, ಚಲೋ ಕಂಪ್ಲೀಟ್ ಮಾಡಿರಿ. ನಿಂದು ನಿಂದು. ನಾನು ನೋಡ್ರಿ ಈಗ ಈ ಚೀಲದಾಗಿನ ಸಾಮಾನು ತಕೊಲಕತ್ತೀನಿ, ಯಾವ್ಯಾವ ಬೇಕೋ ಅವೆಲ್ಲ ಈಗ ಹೊರಗೆ ತಕೊಲಕತ್ತೀನಿ ನೋಡ್ರಿ. ನಾ ಯಾಕಂದ್ರೆ ಓಪನೇ ಮಾಡಿ ತಂದಾಗಿನ ಹಿಡಿದು ಈಗ ಇದಕ್ಕೆ ಓಪನ್ ಮಾಡ್ತೀನಿ. ಏನೇನು ಬೇಕು ಇವು ನಿರ್ಮಾ ಸಾಬೂನ್ ಒಯ್ಕೇಸಂದ್ರೆ ಈಗ ವಾಶ್ರೂಮ್ನಾಗ ಇಡ್ತೀನಿ. ಒಂದು ಎಣ್ಣೆ ಪ್ಯಾಕೆಟ್ ತೆಗೆದು ಒಳಗೆ ಒಳಗೆ ಕಿಚನಾಗ ಇಡ್ತೀನಿ. ಇದ್ರಾಗ ಅಂದ್ರೆ ಅವ್ರದ್ದು ಬರೀ ಬಿಸ್ಕಿಟ ಮತ್ತಂದ್ರೆ ಏನಂತಾರೆ ರಸ.
ಮತ್ತು ಪಪ್ಪ ಮತ್ತು ನಾ ಮತ್ತು ಚಿಕ್ಕಿದ ಕುಕೀಸ್ ತಂದಿದ್ವಿ.
ಇದ್ರಾಗ ಅಂದ್ರೆ ವಾಪಸ್ಸೇ ಮ್ಯಾಗಿ ಅದು ಇದ್ರಾಗ ಇಟ್ಬಿಟ್ಟಿನಿ, ಯಾಕಂದ್ರೆ ಡಬ್ಬಿ ಅದು ಇಲ್ಲಲ್ರಿ ಮನೆಗೆ ಇಡ್ಲಕ್ಕ. ಹಂಗಂತ ಕೇಸಿನ ವಾಪಸ್ಸೇ ಇದು ಇಷ್ಟು ಎತ್ಕಿಸಿಂದ ಈ ಕಡೆ ಇಡ್ತೀನಿ ನೋಡ್ರಿ. ಈಗ ನಾ ಇಷ್ಟು ಈಗ ಮತ್ತೆ ವಾಪಸ್ಸೇ ಮನೆ ಸಾಫ್ ಮಾಡ್ಕೋಬೇಕು. ನಂಗೆ ಇದೇ ಕೆಲಸ, ಈ ಕಡೆಯಿಂದ ಎತ್ತದು ಈ ಕಡೆ ಇಡೋದು, ಈ ಕಡೆಯಿಂದ ಎತ್ತದು ಈ ಕಡೆ ಇಡೋದು, ಎರಡೇ ಕೆಲಸ ಬರೀ ನಾನು ಬರೀ. ನೋಡ್ರಿ, ದೇವ್ರಿಗೆ ಪೂಜೆ ಮಾಡೋ ಸಲುವಾಗ ಇದ್ರಾಗ ಎಣ್ಣೆ ಹಾಕೊಂಡ್ಬಿಟ್ಟೆ ನೋಡ್ರಿ. ದೇವ್ರಿಗೆ ದೀಪ ಹಚ್ತೀವಲ್ರಿ, ಅದಕ್ಕೋಸ್ಕರ ಇದ್ರಾಗ ಒಂದು ಅರ್ಧ ಬಾಟಲ್ ಹಾಕೊಂಡಿನಿ, ಉಳ್ಕಿದ್ರ ಕೆಟ್ಲಿದಾಗ ಹಾಕ್ಬಿಟ್ಟಿನಿ. ಆಲ್ಮೋಸ್ಟ್ ನಂದೀಗ ಎಲ್ಲ ಕೆಲಸ ಮುಗೀತು ನೋಡ್ರಿ. ಎಷ್ಟು ಬಟ್ಟೆ ಮಡ್ಚ್ಕೊಂಡ್ಬಿಟ್ಟಿನಿ. ಇಲ್ಲೆಲ್ಲ ಸಾಮಾನು ಇದ್ವಲ್ರಿ, ಅವೆಲ್ಲ ಖಾಲಿಯಾಗಿ ಇವೆಲ್ಲ ತೆಗೆದ್ಬಿಟ್ಟಿನಿ. ಇವು ಶೇಂಗಾ, ಪುಟಾಣಿ, ರವಾ ಮತ್ತೇನವ ಅಲ್ರಿ ಇವೆಲ್ಲ ರೀ. ನಾಳೆಗೆ ಅವಲಕ್ಕಿ ಇವೆಲ್ಲ ಚಂದ ಹಸನ್ ಮಾಡಿ ಇಟ್ಬಿಡ್ತೀನಿ. ಇದ್ರಾಗಂತೂ ನಿಮ್ಗೆ ಗೊತ್ತದ ಅಳ್ಳದ ಅಂತ ಕೇಸಿನ. ಇದೊಂದು ಬಾಕ್ಸ್ ಖಾಲಿ ಆಗ್ಯದ. ಈ ಬಾಕ್ಸಿಗೆ ನೋಡಮ್ರಿ, ನಾಳೆಗೆ ಎದಕ್ರೆ ಯೂಸ್ ಮಾಡ್ಕೋತೀನಿ, ಇಲ್ಲಾಂದ್ರೆ ಒಕ್ಕಾಟ್ಬಿಡ್ತೀನಿ. ಟ್ಯಾವೆಲ್ ಹಾಕ್ಬಿಟ್ಟಿನಿ ಅದ್ರ ಮ್ಯಾಗ. ಇಲ್ಲ ಇಲ್ಲಲ್ರಿ, ಈಗ ಎಲ್ಲ ವಾಪಸ್ಸೇ ಇಟ್ಬಿಟ್ಟಿನಿ ನೋಡ್ರಿ ಇವೆಲ್ಲ ಟಿಫಿನ್ಗಳೆಲ್ಲ ಮಸ್ತ್ ಅನ್ನತ್ತ. ನೋಡ್ರಿ, ಈಗ ಹಾಗಲ್ಕಾಯಿ ಪಲ್ಯ ಮಾಡ್ಕೊಳಕತ್ತೀನಿ. ಇದಕ್ಕೆ ಚಂದನತ್ತ ಫಸ್ಟ್ ಚಂದ ಫ್ರೈ ಮಾಡ್ಕೊತೀನಿ ಕೆಂಪಾಗಂಗ. ನಾ ಹಾಗಲಕಾಯಿ ಪಲ್ಯ ಮಾಡಕತ್ತೀನಿ. ಇದಕ್ಕೆ ಫಸ್ಟ್ ಚಂದನತ್ತ ಫ್ರೈ ಮಾಡ್ಕೊತೀನಿ ಕೆಂಪಾದಂಗೆ. ಮತ್ತಂದ್ರೆ ಒಂದು ಉಳ್ಳಾಗಡ್ಡಿ ತೊಗೊಂಡಿನ ದೊಡ್ಡದು, ಮತ್ತು ಎರಡು ಟಮಾಟೆ ತೊಗೊಂಡಿನಿ ರೀ. ಅಲ್ಲ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅಂತೀನಿ ನೋಡ್ರಿ, ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿದು ಪೇಸ್ಟ್ ಮಾಡ್ಕೊಂಡಿದ್ದೆ, ಇದನ್ನು ಇಲ್ಲೇ ಇಟ್ಕೊಂಡ್ಬಿಟ್ಟೀನಿ. ಆ್ಯಸ್ it is ಮಸಾಲೆ ಎಲ್ಲ ಇಲ್ಲಿ ಇಟ್ಕೊಂಡಿನಿ, ಎಣ್ಣೆ ಇಲ್ಲೇ ಅದ. ಈಗ ಬಡ ಬಡ ಈಗ ಪಲ್ಯ ಮಾಡ್ಕೊತೀನಿ ನೋಡ್ರಿ. ಈಗ ನೋಡ್ರಿ, ಚಂದನತ್ತ ಈಗ ಕೆಂಪಾಲಕತ್ತ. ಇದ್ರಾಗ ಈಗ ನಾನು ಎಣ್ಣೆ ಹಾಕೀನಿ ರೀ. ಈ ಚಮಚ ನಿಂತು ನೋಡ್ರಿ, 2 ಚಮಚ ಎಣ್ಣೆ ಹಾಕಿನ, ಜಾಸ್ತಿ ಏನು ಹಾಕಿಲ್ಲ, ಸ್ವಲ್ಪ ಹಾಕೀನಿ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಒಂದು ಉಳ್ಳಾಗಡ್ಡಿ ತೊಗೊಂಡಿದ್ದಲ್ರಿ, ಇದು ಚಂದ ಹೋಳ್ಕೊಂಡಿನಿ. ಈಗ ಅದನ್ನೇ ಅದ್ರೊಳಗೆ ಹಾಕೊಲತ್ತೀನಿ ನೋಡ್ರಿ. ಚಂದನತ್ತಿಗೆ ಫ್ರೈ ಮಾಡ್ಕೊತೀನಿ. ಉಳ್ಳಾಗಡ್ಡಿ ಜೊತೆ ಏನು ಮಾಡೀನಿ ಅಂದ್ರೆ ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿದನ್ನು ಇದು ಮಾಡ್ಕೊಂಡಿದ್ದಲ್ರಿ, ಪೀಸ್ಕೊಂಡಿದ್ದಲ್ಲ, ಅದನ್ನು ಹಾಕೊಂಡಿನಿ. ಹಿಂಗೆ ಹೈ ಫ್ಲೇಮ್ನಾಗೆ ಅದಕ್ಕೆ ಚಂದನತ್ತ ಹುರ್ಕೋಬೇಕ್ರಿ ಕೆಂಪಾದಂಗೆ. ಆಮ್ಯಾಗ ಇದ್ರೊಳಗೆ ಟಮಾಟೆ ಹಾಕಿ ಒಂದು 5 ನಿಮಿಷ ಉಂಗಾಲಕ್ಕೆ ಬಿಟ್ಟೇವಂದ್ರೆ ಪಲ್ಯ ರೆಡಿ ಆಗ್ತದೆ ನೋಡ್ರಿ. ನೋಡ್ರಿ, ಹಾಗಲ್ಕಾಯಿ ಚಂದನತ್ತ ಈಗ ಫ್ರೈ ಆಗ್ಲಕತ್ತದ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಟಮಾಟೆ ಹಾಕೊಲಕತ್ತೀನಿ ನೋಡ್ರಿ. ಲಾಸ್ಟಿಗೆ ನಾ ಕೊತ್ತಂಬರಿ ಹಾಕ್ತೀನಿ. ಇದ್ರಾಗ ಈಗ ಮತ್ತು ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಅರ್ಶಿನ ಪೌಡ್ರ್ ಹಾಕ್ಲಕತ್ತೀನಿ ನೋಡ್ರಿ.
ಅಂದ್ರೆ ನಿಮಗೆ ಟೇಸ್ಟ್ ಅನುಸಾರ ಹಾಕೋಬೋದು, ಜಾಸ್ತಿ ಏನು ಹಾಕ್ಕೋಬಾರ್ದು. ಮತ್ತಂದ್ರೆ ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ ರೀ. ಮತ್ತೇನು ಹಾಕಲ್ಲ ನೋಡ್ರಿ ನಾ ಈಗ ಇದ್ರಾಗ. ಕೊತ್ತಂಬರಿ ಮಾತ್ರ ನಾ ಲಾಸ್ಟಿಗೆ ಹಾಕ್ತೀನಿ. ಇದಕ್ಕೆ ಚಂದನತಿಗೆ ತಿರುಗಿಸ್ಕೊತೀನಿ ಇದು. ನೋಡ್ರಿ, ಹಾಗಲಕಾಯಿ ಪಲ್ಯ ಆಲ್ಮೋಸ್ಟ್ ಈಗ ರೆಡಿ ಆಗ್ಯದ ನೋಡ್ರಿ. ಒಂದು 5 ನಿಮಿಷದ ಕುಮ್ಗೈಲಕ್ಕೆ ಬಿಟ್ಟಲ್ರಿ, ಆಮೇಲೆ ಕೊತ್ತಂಬರಿ ಹಾಕಿಸಿಂದ್ರ ಗ್ಯಾಸ ಬಂದ್ ಮಾಡಿಬಿಡ್ತೀನಿ ನೋಡ್ರಿ. ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ. ಈಗ ಕೊತ್ತಂಬರಿನೂ ಕೊಯ್ಕೊಂಡು ಇಟ್ಕೊಂಡೀನಿ. ಆಲ್ಮೋಸ್ಟ್ ಈಗ ಪಲ್ಯ ರೆಡಿ ಆಗ್ಲಕತ್ತದ ನೋಡ್ರಿ. ಇನ್ನೂ ಒಂದು 2 ನಿಮಿಷ ಬಿಟ್ರೆ ನಾ ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ. ಈಗ ಚಂದನತ್ತ ಮಿಕ್ಸ್ ಮಾಡ್ಕೊತೀನಿ ರೀ ಇದಕ್ಕೆ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ನಮ್ಮ ಸಲ ಫುಲ್ಕೆ ಮಾಡ್ಲತ್ತ ನೋಡ್ರಿ.
ನಾ ಸ್ನಾನ ಮುಗಿಸ್ಕೊಂಡು ಬಂದ್ರಪ್ಪ, ನನ್ಗೆ ಇಟ್ಟು ಧಗಧಗ ಅಲ್ಲಕತ್ತದ, ಯಾಕೋ ನಾ ಬಕ್ಕು ಧಗಲ್ದಂಗೆ ಆಗ್ಲಕತ್ತದ. ಅದಕ್ಕೆ ಪೇಡನೂ ಮಾಡಿ ಇಟ್ಕೊಂಡ್ಬಿಟ್ಟಿನಿ, ಎಲ್ಲ ಮಾಡೇ ಹೋಗಿ ಮೈ ತೊಗೊಂಡು ಬಂದೀನಿ ಬಡ ಬಡ ಹೋಗಿಸಿನ. ಈಗ ಏನು ಮಾಡ್ತೀನಿ, ಇವ್ರು ಮೂರು ಮಂದಿ ಸಲುವಾಗ ಫುಲ್ಕೆ ಲಟಾಸ್ಲತ್ತೀನಿ. ನಾನೇ ಒಬ್ಬರೇ ಅನ್ನ ಉಣ್ಬೇಕಲ್ಲತ್ತೀನಿ, ನನಗೆ ಯಾಕೋ ಚಪಾತಿ ಉಣಂಗೆ ಬಲ್ಲ ಅನ್ನಿಸ್ಲತ್ತ ಜೀವ. ಸೊ ನಾ ಒಂದು ಸ್ವಲ್ಪ ಅನ್ನ ಉಣ್ತೀನಿ. ಹಾಗಲಕಾಯಿ ಪಲ್ಯನೂ ಈಗ ರೆಡಿ ಆಗ್ಯದ ನೋಡ್ರಿ. ಇದು ಹಂಚಿ ಮ್ಯಾಗೆ ಇಟ್ಟಿದ್ದೀನಿ ನಾನು, ಸ್ವಲ್ಪ ಗರಂ ಇರ್ತದಂತ. ಮಸ್ತ್ ಅನ್ನತ್ತ ಈಗ ನೋಡ್ರಿ, ಹಾಗಲಕಾಯಿ ಪಲ್ಯನೂ ರೆಡಿ ಆಗ್ಯದ, ಭಾರಿ ಅನ್ನತ್ತ. ಈಗ ನಾನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಚಪಾತಿ ಹಾಕ್ತೀನಿ ರೀ.
ನೋಡ್ರಿ ಗಾಯ್ಸ್, ಈಗ ಪಪ್ಪ ಬಂದರು. ಏ ಪಾಪ ಪಾಪ ಪಪ್ಪ ಪಪ್ಪ. ಈಗ ಇಲ್ಲಿ ನೋಡ್ರಿ ಗಾಯ್ಸ್, ಈಗ ಪಪ್ಪ ಬಂದರು. ಅಲ್ಲಿ ಮಮ್ಮಿ ಅಡುಗೆ ಮಾಡ್ಲತ್ತಾಳ, ಈ ಕಡೆ ಪಪ್ಪ ಬಂದರು, ಪಪ್ಪ ಬಂದರು.
ನೋಡ್ರಿ, ಇನ್ನ ಆಗಳೇನೆ ಸ್ನಾನ ಮಾಡಿ ಹೋಗಿ ಚಪಾತಿ ಮಾಡಿದ. ಕಟ್ನೀರು ನೋಡ್ರಿ, ಈಗ ಕೂಲರ್ ಚಾಲು ಅದ, ಫ್ಯಾನ್ ಚಾಲು ಅದ, ಎಲ್ಲಾನೇ ಚಾಲು ಅವ ನೋಡ್ರಿ. ಅಂದರ್ ಭೀ ನೋಡ್ರಿ ಈಗ. ಓ ಹಾ, ಟ್ರಾವೆಲ್ ಬೇಕತ್ತ ನೀ ತಗೋ. ನಮ್ಮ ಕಡೆ ಚೈನಾ ಎಷ್ಟು ಚಂದ ಇರ್ತಾವ, ಬೆಳ್ಳಿ ಎಷ್ಟು ಚಂದ ಇರ್ತಾವ. ಇಲ್ಲಿ ಬಂದಾಗ ನೋಡ್ರಿ ಪೂರಾ ಕರ್ರಗ ಆಗ್ಬಿಡ್ತಾವ, ಅಲ್ಲಿದ್ದಾಗ ಎಷ್ಟು ಚಂದ ಕಾಣಿಸ್ತಾವ ನೋಡ್ರಿ. ಈಗ ಪಿಕ್ಚರ್ ಹುಡ್ಕಾಡ ನಡ್ದದ ನೋಡ್ರಿ. ನಮ್ಮ ಡೈಲಿ ಹೆಂಗದ ಅಂದ್ರೆ ಊಟ ಮಾಡ್ಕೋತ ಒಂದಲ್ಲ ಒಂದು ಪಿಕ್ಚರ್ ನೋಡ್ಕೋತೆ ಊಟ ಮಾಡ್ತೀವಿ ನೋಡ್ರಿ ನಾವು. ಸ್ನಾನ ಮುಗಿಸ್ಕೊಂಬಂದು ಆಯ್ತು, ಲ್ಯಾಪ್ಟಾಪ್ ಹಿಡ್ಕೊಂಡು ಕುಂತು ಬಿಟ್ಟಾರ. ಈಗ ಸಾಬಾರ್ ಹೇಳಕತ್ತಾರ ಯಾವ ಪಿಕ್ಚರ್. ಏ, ನೀ ಯಾವ್ದು ಹುಡ್ಕಾಡ್ಲತ್ತಿದಿ? ಈ ಕಡೆ ಬಾ. ನೀ ಪ್ರಾಜೆಕ್ಟ್ ನೋಡ್ಲತ್ತಿದಿನಾ? ಬಾ ಮಮ್ಮ, ಊಟ ಮಾಡಂಬ. ಗರ್ಮಿ ರೀ ಏನು ಭಯಂಕರ ಅದಪ್ಪ, ದಿಲ್ಲಿ ಗರ್ಮಿ ಫುಲ್. ದಿಲ್ಲಿ ಗರ್ಮಿ ಹೆಂಗದ ಗೊತ್ತದ ರೀ, ಬೆಂಕಿ ಕರ್ಲಕತ್ತದ ಅಂತಾರಲ್ರಿ, ಹಂಗದ ನೋಡ್ರಿ ಫುಲ್. ಈಗ ಒಂದು 3-4 ದಿನ ಚಂದ ಇತ್ತು ಅದೆಲ್ಲ, ಮಳಿ ಗಿಳಿ ಬರೋದು ಭಾರಿ ಮಸ್ತ್ ಮೌಸಮ್ ಆಗಿತ್ತು. ಆದ್ರೆ ವಾಪಸ್ಸೇ ಆ್ಯಸ್ it is ಹಿಂಗೆ ನೋಡ್ರಿ. ಈಗ ನವೆಂಬರ್ ತನ ಬಿಸಿಲು ಇರ್ತದ್ರಿ. ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಮತ್ತೆ ಚಳಿ ಇರ್ತದ. ಆಮ್ಯಾಗ ಮತ್ತೆ ಬಿಸಿಲು ಇರ್ತದ ನೋಡ್ರಿ ಈ ಕಡೆ. ಹಿಂಗದ ನಮ್ಮ ಕಡೆ ಹೆಂಗ್ ಇದ್ದಂಗ ಮೌಸಮ ನಮ್ಮ ಕಡೆ ಹೆಂಗ ಇರ್ತದಲ್ರಿ ವೆದರ್, ಹಂಗ ಏನೂ ಇರಂಗಿಲ್ಲ ಈ ಕಡೆ ಬಿಲ್ಕುಲ್. ಇವ್ರು ನೋಡಿ ಪಿಕ್ಚರ್ ಹುಡುಕಾಡೋದೇ ನಡದ ನೋಡ್ರಿ. ಈಗ ಮಸ್ತನತ ಹಾಗಲ್ಕಾಯಿ ಪಲ್ಯ ರೆಡಿ ಆಗ್ಯದ. ಮತ್ತಂದ್ರೆ ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡಿನಿ, ಮತ್ತಂದ್ರೆ ಮಜ್ಜಿಗೆ ಸಾರು ಅದ, ಮತ್ತಂದ್ರೆ ರೈಸ್ ಅದ ನೋಡ್ರಿ. ಆ್ಯಸ್ it is ಹಿಂಡಿ ಎಲ್ಲ ಇಟ್ಕೊಂಡು ಕೆಸಿಂದ ಕೂತೀನಿ. ಈಗ ನಮ್ಮ ಇಷ್ಟು ಮಂದಿ ಸಾಬರ್ನು ರೆಡಿಯಾಗಿ ಊಟ ಮಾಡ್ಲಕ್ಕ, ಊಟ ಮಾಡ್ಲಕ್ಕ. ಪಿಕ್ಚರ್ ಯಾವ್ದ ಇದು? ಮಿಕ್ಕೋದು ಬಿಡು.
ಸರಿ ಸರಿ, ಬರ್ರಿ ಎಲ್ಲರೂ ಕಲ್ತೀಗ ಊಟ ಮಾಡಮಂತ. ನೋಡ್ರಿ, ಈಗ ನಮ್ದು ಎಲ್ಲರದು ಊಟ ಆಯ್ತು, ಎಲ್ಲ ಆಯ್ತು. ಈಗ ಶಿಸ್ತನತ್ತೆ ಈಗ ಮಲ್ಕೊಂಡ್ಬಿಡ್ತೀನಿ ನೋಡ್ರಿ. ಫುಲ್ ಅಂದ್ರೆ ಫುಲ್ ಸುಸ್ತಾಲಕತ್ತದ ಚಂತನ. ಸೊ ಸಾಬರ್ ಫೇವ್ರೇಟ್ ಹಾಗಲ್ಕಾಯಿ ಪಲ್ಯ ಮಾಡಿದ. ತಿಂದು ನಿದ್ದೆ ಹೆಂಗೆ ಹೊಂಟದ ನೋಡ್ರಿ ಅವ್ನಿಗೆ. ಹೆಂಗಾಗಿತ್ತು ಪಲ್ಯ? ಹಾಗಲ್ಕಾಯಿ ಪಲ್ಯ ಅಂದ್ರೆ ಅವ್ನಿಗೆ ಭಾಳ ಅಂದ್ರೆ ಭಾಳ ಇಷ್ಟ. ನನಗೆ ಮೊದಲು ಮಾಡಕ್ಕೆ ಗೊತ್ತಿಲ್ಲ ಅಂದ್ರೆ ಭೀ ನಾ ಹಂಗೆ ಹಿಂಗೆ ಮಾಡಿ ಮಾಡೋದು ಕಲ್ತೀನಿ. ಟೇಸ್ಟ್ ಆಗ್ತದಲ್ಲ, ಹೌದು, ಚಂದ ಆಗ್ತದೆ. ನಾನು ತಿಂತಿದ್ದಿಲ್ಲ ಮೊದಲ, ಈ ಕಡೆ ಈ ಕಡೆ ನಾನು ತಿನ್ಲಕತ್ತೀನಿ ನೋಡ್ರಿ. ಮ್ಯಾರೇಜ್ ಆದ್ಮೇಲೆ ತಿನ್ಲತ್ತೀನಿ, ಅದಕ್ಕಿಂತ ಪಲ್ಯ ನಾನು ತಿಂತಿದ್ದಿಲ್ಲ. ಅವ್ರಿಬ್ಬರದು ನೋಡ್ರಿ ಅಲ್ಲಿ ನಡೆದ ಮೀಟಿಂಗ್ ಆಗ, ಅವ್ರಿಬ್ಬರದು ಫುಲ್ ಜೋರ ಮೀಟಿಂಗ್ ನಡೆದದ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು, ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಹಾಂ, ಎಲ್ಲರಿಗೆ ಒಂದ್ಸಲ ಹಾಯ್ ಮಾಡಿ. ನಿಮ್ಮ ಅಕ್ಕ ತಂಗಿದ್ರು ಎಲ್ಲರೂ ಹೇಳ್ತಾರೆ, ನೀವು ನಮ್ಗೆ ಎಲ್ಲರೂ ಹಾಯ್ ಮಾಡ್ರಿ ಅಂತ ಕೇಸಿನ. ಸೊ ಹಾಯ್ ಮಾಡ್ರಿ ಎಲ್ಲರಿಗೂ.
Hi hi hi.
ಎಲ್ಲರಿಗೂ ಹಾಯ್ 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 ರೀ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬಾದಾಗ ಬಾಳಾಮಿ ನೋಡ್ರಿ. ಎಲ್ಲರ ಲೈಫ್ನಾಗ ಪ್ರಾಬ್ಲಮ್ಸ್, ಎಲ್ಲರ ಲೈಫ್ನಾಗ ಅಪ್ಸ್ ಆ್ಯಂಡ್ ಡೌನ್ಗಳು ನಡೀತಾ, ಹೌದಿಲ್ಲ? ಸೊ ಎಲ್ಲಾನೇ ಅಳ್ಕೋತೆ ಕುಂತೇವೆ 24 ಗಂಟೆ ಅಂದ್ರೆ ಲೈಫ್ ನಡೆಯಲ್ಲ, ಹೌದಿಲ್ಲ? ಸೊ ಲೈಫ್ ಅನ್ನೋದು ಹೆಂಗಂದ್ರೆ ಸ್ವಲ್ಪ ಕಹಿ ರುಚಿ ಇದ್ದಂಗೆ ಎಲ್ಲ ಮಿಕ್ಸ್ ಇದ್ರೆ ಲೈಫ್ ಅಂತಾರ. ಸೊ ಹಾಗೆ ಇರಾಮ್ರಿ ಎಲ್ಲರೂ. ನಿಮ್ಗೆ ಎಲ್ಲರಿಗೆ ಅನ್ಸ್ಬೇಕು ನಮಗೆ ಇವ್ರಿಬ್ರು ಇಷ್ಟು ಅನ್ಯೋನ್ಯವಾಗಿರ್ತಾರಂತ. ಎಲ್ಲೋರ್ ಮನ್ಯಾಗ ದೋಸದಾಗ ತೂತಿದ್ದೇ ಇರ್ತದ್ರಿ, ಅದ್ರ ಜಾಸ್ತಿ ತೋರ್ಸ್ಕೊಲಾರ ಯಾರು. ಸೊ ಹಿಂಗದ ನೋಡ್ರಿ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ ನೋಡ್ರಿ.
ನಮ್ಮವ್ರು.